Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ಜ್ವಾಲಾಮುಖಿಯಿಂದ ಹೊರಬರುವ ಶಿಲಾಪಾಕವೇ? ಆಪ್ಷನ್ಸ್: ಲಾವಾ, ಲಾಲ, ನೀರು, ಶಿಲಾದ್ರವ್ಯ. Correct answer lava. ಆವರ್ತ ಕೋಷ್ಟಕದ ತ್ರಿವಳಿ ನಿಯಮ ರೂಪಿಸಿದವರು ಯಾರು? Options: Newland, Dobereiner, Mendeleev, Rutherford. Correct answer Dobereiner. ಪಾದರಸದ ಸಂಕೇತ ಯಾವುದು? Options: Hg, Mg, Pb, Ag. Correct answer Hg. ಶಿಲಾಪಾಕವು ಭೂಮಿಯಿಂದ ಹೊರಬಂದು ಘನೀಕರಿಸುವಿಕೆಯಿಂದಾದ ಶಿಲೆ. ಆಪ್ಷನ್ಸ್: ರೂಪಾಂತರ ಶಿಲೆ, ಘನಶಿಲೆ, ಅಗ್ನಿಶಿಲೆ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಅಗ್ನಿಶಿಲೆ. ವಾಯುಭಾರ ಮಾಪಕದಲ್ಲಿ ಬಳಸುವ ದ್ರವ ಯಾವುದು? ಆಪ್ಷನ್ಸ್: ನೀರು, ಎಣ್ಣೆ, ಪಾದರಸ, ಅಮೋನಿಯಾ. ಕರೆಕ್ಟ್ ಆನ್ಸರ್ ಪಾದರಸ. ಯಾವ ಬಗೆಯ ಕಲ್ಲಿದ್ದಲು ಹೆಚ್ಚು ಕಾರ್ಬನ್ ಪ್ರಮಾಣ ಹೊಂದಿದೆ? Options: peat, lignite, bituminous, anthracite. Correct answer anthracite. ಗಾಳಿಯಲ್ಲಿ ತನ್ನಷ್ಟಕ್ಕೆ ತಾನೇ ಉರಿಯುವ ರಾಸಾಯನಿಕ ವಸ್ತು ಯಾವುದು? ಆಪ್ಷನ್ಸ್: ಕೆಂಪು ರಂಜಕ, ಬಿಳಿ ರಂಜಕ, ಸೂಜಿ ಗಂಧಕ, ಅಷ್ಟಮುಖ ಗಂಧಕ. ಕರೆಕ್ಟ್ ಆನ್ಸರ್ ಬಿಳಿ ರಂಜಕ. ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ ಅದರ ರಾಶಿ ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಹಾಗೆಯೇ ಇರುತ್ತದೆ, ಕಡಿಮೆಯಾಗಿ ನಂತರ ಹೆಚ್ಚಾಗುತ್ತದೆ. ಕರೆಕ್ಟ್ ಆನ್ಸರ್ ಹೆಚ್ಚಾಗುತ್ತದೆ.
ಶುದ್ಧ ನೀರಿಗಿಂತ ಸಮುದ್ರದ ನೀರಿನ ಕುದಿಯುವ ಬಿಂದು ಯಾವುದು? ಆಪ್ಷನ್ಸ್: ಹೆಚ್ಚಿರುತ್ತದೆ, ಕಡಿಮೆ ಇರುತ್ತದೆ, ಹಾಗೆಯೇ ಇರುತ್ತದೆ, ಕಡಿಮೆಯಾಗಿ ನಂತರ ಹೆಚ್ಚಾಗುತ್ತದೆ. ಕರೆಕ್ಟ್ ಆನ್ಸರ್ ಹೆಚ್ಚಿರುತ್ತದೆ. ಹಿತ್ತಾಳೆಯಲ್ಲಿರುವ ಘಟಕಗಳು ಯಾವುವು? ಆಪ್ಷನ್ಸ್: ತಾಮ್ರ ಮತ್ತು ಸತು, ನಿಕ್ಕಲ್ ಮತ್ತು ಕೋಬಾಲ್ಟ್, ತಾಮ್ರ ಮತ್ತು ತವರ, ತಾಮ್ರ ಮತ್ತು ಮ್ಯಾಂಗನೀಸ್. ಕರೆಕ್ಟ್ ಆನ್ಸರ್ ತಾಮ್ರ ಮತ್ತು ಸತು. ಇದು ಇಂಗಾಲದ ಅತ್ಯಂತ ಕಠಿಣ ರೂಪ. ಆಪ್ಷನ್ಸ್: ಕಲ್ಲಿದ್ದಲು, ಗ್ರಾಫೈಟ್, ವಜ್ರ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ವಜ್ರ. ಈ ಕೆಳಗಿನವುಗಳಲ್ಲಿ ಯಾವುದು ಕಾಂತವಸ್ತು ಅಲ್ಲ? ಆಪ್ಷನ್ಸ್: ಚಿನ್ನ, ಕಬ್ಬಿಣ, ಕೋಬಾಲ್ಟ್, ನಿಕ್ಕಲ್. ಕರೆಕ್ಟ್ ಆನ್ಸರ್ ಚಿನ್ನ. ನಮ್ಮ ಶ್ರಮ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೊಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಪ್ರತಿದಿನದ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ. Thank you. Thanks for watching.